ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲ ಸಹಕಾರಿ ಟಿವಿಯ ವೀಕ್ಷಕ ಪ್ರಭುಗಳಿಗೆ ಸ್ವಾಗತ ಸುಸ್ವಾಗತ. ಈಗ ಇವತ್ತು ನಾವು ಒಕ್ಕಲಿಗರ ಮುದ್ದಣ್ಣನವರ ಕುಂಭದ ಮಳೆ ಹೊಯ್ಯಿತು ಎನ್ನುವಂಥ ಒಂದು ವಚನವನ್ನು ವಿಶ್ಲೇಷಣೆ ಮಾಡೋಣ. ಇದಕ್ಕೆ ಪ್ರೇರಣೆ ಪ್ರೇರಣಾಕರ್ತರಾದಂಥ ಮಾಜಿ ಸಹಕಾರಿ ಸಚಿವರಾದಂಥ ಶ್ರೀ ಯಶಸ್ ಪಾಟೀಲ್ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳು. ಮತ್ತು ಈ ವಚನ ವಿಶ್ಲೇಷಣೆಗಳನ್ನು ಸಹಕಾರಿ ಟಿವಿಯಲ್ಲಿ ಪ್ರಸಾರ ಮಾಡಿ ಮಾಡಲಿರುವಂಥ ಶ್ರೀ ಟಿ ಎಂ ಬಾಲಕೃಷ್ಣ ಅವರಿಗೂ ಕೂಡ ಕೃತಜ್ಞತೆಗಳು. ಒಕ್ಕಲಿಗರ ಮುದ್ದಣ್ಣನವರ ವಚನಾಂಕಿತ ಕಾಮ ಭೀಮ ಜೀವ ಧನದೊಡೆಯ. ಇವರ ಜನ್ಮಸ್ಥಳ ಜೋಳದಹಾಳ, ವಿಜಯಪುರ ಜಿಲ್ಲೆ. ಇವರ ಕಾಯಕ ಅವರ ಹೆಸರು ಹೇಳುವ ಹಾಗೆ ಒಕ್ಕಲುತನ, ವ್ಯವಸಾಯ ಅಥವಾ ಕೃಷಿ. ಇವರ ಐಕ್ಯ ಸ್ಥಳ ಜೋಳದಹಾಳ, ವಿಜಯಪುರ ಜಿಲ್ಲೆ ಅಂತ ಒಂದು ನಿರೂಪ ಇದೆ. ಇನ್ನೊಂದು ನಿರೂಪದಂತೆ ಬಸವ ಕಲ್ಯಾಣದ ಹತ್ತಿರ ಇರುವಂಥ ನಾರಾಯಣಪುರ ಊರಿನಲ್ಲಿ. ಈಗ ಒಕ್ಕಲಿಗರ ಮುದ್ದಣ್ಣನವರ ವಚನ. ಕುಂಭದ ಮಳೆ ಹೊಯ್ಯಿತು, ಮೂರಂಗದ ನೇಗಿಲ ತರಿಯಬೇಕು, ಆರಂಗದ ಭೂಮಿಯಲ್ಲಿ ಅರಸಲಾಗಿ ಒಂದೇ ಮರ ಹುಟ್ಟಿತ್ತು. ಹುಟ್ಟುವಾಗ ಮರ ಮೂರು ಕವೆ, ಅಲ್ಲಿಂದ ಹತ್ತಾರು ಕವೆಯಾಯಿತು. ಆ ಆರರ ಮಧ್ಯದಲ್ಲಿ ಮೂವತ್ತಾರು ಕವೆಯಾಯಿತು. ಆ ಮೂವತ್ತಾರರ ಮಧ್ಯದಲ್ಲಿ ನೂರೊಂದು ಕೊಂಬೆ ಶಾಖೆಗೂಡಿತ್ತು. ಆ ಮರನೇರಿ ಹಿಂದು ಮುಂದಣ ಕೊಂಬೆ ಬೆಳೆದು ಕೊಡಲಿಯಾಡೋದಕ್ಕೆ ತೆರಪ ಮಾಡಿ ನಡುವಣ ಕೊಂಬೆ ಕೆಡವುತ್ತಿರಲಾಗಿ ಒಂದು ಹೊಯ್ಲಿಗೆ ಇದರಂಗದ ತೊಪ್ಪೆ ಹರಿದು ಉಭಯಕ್ಕೆ ದಿಂಡು ಹರಿದು ತ್ರಿವಿಧಕ್ಕೆ ಗರ್ಭಗೆಚ್ಚು ಖಂಡಿತವಾಯಿತು. ಮರ ತಟ್ಟಾರಬೇಕೆಂದು ಇರಿಸಿ ಬಂದೆ ಕಾಮಭೀಮ ಜೀವ ಧನದೊಡೆಯ ನೀನೇ ಬಲ್ಲೆ ಅನ್ನುವಂಥ ಈ ವಚನ. ಕುಂಭದ ಮಳೆ ಹೊಯ್ಯಿತ್ತು, ಮೂರಂಗದ ನೇಗಿಲ ತರಿಯಬೇಕು ಎಂದು ಪ್ರಾರಂಭವಾಗುವ ಈ ಪ್ರಸ್ತುತ ವಚನದಲ್ಲಿ ಜ್ಞಾನ ಮತ್ತು ಕ್ರಿಯೆಗಳನ್ನು ತನುಮನಗಳ ಸಾಮರಸ್ಯದೊಂದಿಗೆ ಸಮೀಕರಿಸಿ ಷಡಸ್ಥಲ ಸಿದ್ಧಾಂತವನ್ನು ನಿರೂಪಣೆ ಈ ವಚನ ಮಾಡ್ತದೆ. ಕೃಷಿ ವಿಜ್ಞಾನವನ್ನು ಇಲ್ಲಿ ಪ್ರತಿಮೆಯಾಗಿ ಇರಿಸಿಕೊಂಡು ಭಕ್ತನಿಂದ ಶರಣನಾಗುವ ದಾರಿಯನ್ನು ಅರಿವಿನ ಫಲದಿಂದ ಕೂಡಿದ ಈ ತನುಮನ ರೂಪಕದಲ್ಲಿ ಇಲ್ಲಿ ಒಕ್ಕಲಿಗ ಮುದ್ದಣ್ಣನವರು ಈ ವಚನದಲ್ಲಿ ಉಪಯೋಗಿಸ್ತಾರೆ. ಕುಂಭದ ಮಳೆಯಂತೆ ಬರುವ ನೀರು ಅಥವಾ ವಚನ ಸಾಹಿತ್ಯದಲ್ಲಿ ಬಳಸುವ ಉದಕ. ಆಚಾರ ವಿಚಾರ, ಜ್ಞಾನ ಮತ್ತು ಅರಿವಿನ ಈ ಒಂದು ಪ್ರತಿಮಾ ರೂಪಕ. ಭವಿಯು ಭಕ್ತನಾಗುವ ದಾರಿಯಲ್ಲಿ, ಭ ಅಂದರೆ ಭವಿಯಿಂದ ಭಕ್ತನಾಗುವ ದಾರಿಯಲ್ಲಿ ಈ ಅರಿವು, ಆಚಾರ, ಜ್ಞಾನ ಮತ್ತು ಸತ್ಕ್ರಿಯೆಗಳು ಬಹಳಷ್ಟು ಪ್ರಭಾವವನ್ನು ಬೀರ್ತವೆ. ಹೊಸ ಹೊಸ ವಿಚಾರಗಳನ್ನು ಮತ್ತು ವಚನಗಳ ತೂಕವನ್ನು ಹೆಚ್ಚಿಸಲು ವಚನ ಸಾಹಿತ್ಯದಲ್ಲಿ ಲೋಕೋಕ್ತಿಗಳನ್ನು ಅಥವಾ ನಾಣ್ಣುಡಿಗಳನ್ನು ಬಹಳ ಹೇರಳವಾಗಿ ಉಪಯೋಗವನ್ನು ಮಾಡಲಾಗಿದೆ. ಕುಂಭದ ಮಳೆ ಎನ್ನುವ ರೂಪಕವನ್ನು ಶರಣ ಒಕ್ಕಲಿಗ ಮುದ್ದಣ್ಣನವರು ಜ್ಞಾನವನ್ನು ಸ್ಫುರಿಸುವ ರೂಪಕವಾಗಿ ಇಲ್ಲಿ ಬಳಸ್ಕೊಂಡಿದ್ದಾರೆ. ಕುಂಭದ ಮಳೆ ಹೊಯ್ಯಿತ್ತು, ಮೂರಂಗದ ನೇಗಿಲು ತರಿಯಬೇಕು. ಇಲ್ಲಿ ಕುಂಭ ಮತ್ತು ಮೂರಂಗ ಎನ್ನುವ ಎರಡು ಉಪಮೆಗಳನ್ನು ಇಲ್ಲಿ ಬಳಸ್ತಾರೆ. ಕುಂಭ ಎನ್ನುವುದು ಜ್ಞಾನದ ಸಂಕೇತ, ಮೂರಂಗ ಎನ್ನುವುದು ಸ್ಥೂಲ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರಗಳ ಒಂದು ವಿವರಣೆಯನ್ನು ಇಲ್ಲಿ ಕೊಡ್ತದೆ. ಅತ್ಯಂತ ಸಂಕೀರ್ಣದಿಂದ ಕೂಡಿದಂಥ ಅಂತ್ಯವಿಲ್ಲದ ಶರೀರವೆಂದರೆ ಕಾರಣ ಶರೀರ. ಶಬ್ದಗಳಲ್ಲಿ ನಿರೂಪಿಸುವುದು ಸ್ವಲ್ಪ ಕಠಿಣವಾದ ಕೆಲಸ. ಬಸವತತ್ವದಲ್ಲಿ ಅಥವಾ ವಚನ ಸಾಹಿತ್ಯದಲ್ಲಿ ಅಥವಾ ಶರಣ ಸಿದ್ಧಾಂತದಲ್ಲಿ ಜನ್ಮ ಜನ್ಮಾಂತರ ಪರಿಕಲ್ಪನೆ ಇಲ್ದಿದ್ರೂ ಕೂಡ ಕಾರಣ ಶರೀರವು ಈ ಅತಿಮಾನುಷ ಶಕ್ತಿ ಹಾಗೂ ಬುದ್ಧಿಯನ್ನು ಮುಂದಿನ ಹಂತಕ್ಕೆ ಕರೆದೊಯ್ಯುವ ಅಥವಾ ವ್ಯಕ್ತಿಯ ಆತ್ಮಸಂಗಾತವನ್ನು ಹೊತ್ತೊಯ್ಯುವ ಕೆಲಸವನ್ನು ಮಾಡ್ತದೆ ಅಂತ ಇಲ್ಲಿ ನಿರೂಪ ಕೊಡ್ತಾರೆ. ಜಾಗೃ, ಸ್ವಪ್ನ ಮತ್ತು ಸುಷುಪ್ತಿಯಲ್ಲಿ ಎಚ್ಚರವಿರುವುದಕ್ಕೆ ಇದು ಒಂದು ಕಾರಣ. ಅದಕ್ಕೆ ಈ ಕಾರಣ ಶರೀರಕ್ಕೆ ಅತ್ಯಂತ ಮಹತ್ವವಾದ ಒಂದು ವಿಷಯವನ್ನು ವಚನ ಸಾಹಿತ್ಯದಲ್ಲಿ ನೀಡಲಾಗಿದೆ. ಈ ಹೀಗೆ ಈ ಜ್ಞಾನವು ಕುಂಭದ ಮಳೆ ಸುರಿದಂತೆ ಆದಾಗ ನಮ್ಮ ಮೂರೂ ಶರೀರಗಳನ್ನು ಸಮರ್ಪಕವಾಗಿ ಉಪಯೋಗಿಸಿಕೊಂಡು ಜ್ಞಾನ ಸಂಪಾದನೆ ಮಾಡುವುದೇ ಶರೀರದ ಲಕ್ಷಣ ಎನ್ನುವುದನ್ನು ಸಾಂಕೇತಿಕವಾಗಿ ಇಲ್ಲಿ ಒಕ್ಕಲಿಗ ಮುದ್ದಣ್ಣನವರು ಒಂದು ನಿರೂಪವನ್ನು ನೀಡ್ತಾರೆ. ಮುಂದಿನ ಸಾಲಿನಲ್ಲಿ ಆ ರಂಗದಲ್ಲಿ ಭೂಮಿಯ ಅರಸಲಾಗಿ ಒಂದೇ ಮರೆ ಹುಟ್ಟಿತ್ತು, ಹುಟ್ಟುವಾಗ ಮೂರು ಕವೆ, ಅಲ್ಲಿಂದ ಅಲ್ಲಿಂದ ತಾರು ಕವೆ ಅಂತ ಈ ಷಟ್ಸ್ಥಲಗಳನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಒಕ್ಕಲಿಗ ಮುದ್ದಣ್ಣನವರು ಮಾಡಿದ್ದಾರೆ. ಷಟ್ಸ್ಥಲಗಳು ಅಂದರೆ ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ ಅನ್ನೋದನ್ನು ನಿರೂಪವನ್ನು ಕೊಡ್ತಾರೆ. ಇದು ಈ ಆರು ಸ್ಥಳಕ್ಕೆ ಅಷ್ಟಕ್ಕೆ ನಿಲ್ಲದೆ ಭಕ್ತ ಸ್ಥಳದಲ್ಲೇ ಮತ್ತೆ ಆರು ಸ್ಥಳಗಳನ್ನು ನಿರೂಪವನ್ನು ಕೊಡ್ತಾರೆ. ಭಕ್ತನ ಭಕ್ತ ಸ್ಥಳ, ಭಕ್ತನ ಮಹೇಶ ಸ್ಥಳ, ಭಕ್ತನ ಪ್ರಸಾದಿ ಸ್ಥಳ, ಭಕ್ತನ ಪ್ರಾಣಲಿಂಗಿ ಸ್ಥಳ, ಭಕ್ತನ ಶರಣ ಸ್ಥಳ, ಭಕ್ತನ ಐಕ್ಯ ಸ್ಥಳ, ಹೀಗೆ ಆರು ಷಟ್ಸ್ಥಲಗಳನ್ನು ಮತ್ತೆ ಮೂವತ್ತಾರು ಭಾಗಗಳನ್ನು ವಿಂಗಡಿಸಿ ಅದರಲ್ಲೇ ಒಂದು ಡಿಮಾರ್ಕೇಷನ್ ಮಾಡುವಂಥ ಒಂದು ಪ್ರಯತ್ನವನ್ನು ಈ ಷಟ್ಸ್ಥಲಗಳಲ್ಲಿ ಮಾಡ್ತಾರೆ. ಇಂಥ ಮೂವತ್ತಾರು ಷಟ್ಸ್ಥಲಗಳನ್ನು ಏರಿ ನಿಂತಿರ್ತಕ್ಕ ಶರಣನು ತನ್ನ ಎಲ್ಲ ಮೋಹಮಾಯಗಳನ್ನು ಕಳೆದುಕೊಂಡು ಆತ್ಮೋನ್ನತಿಯ ಮಾರ್ಗವನ್ನು ಪಡಿತಾನೆ. ಅದನ್ನೇ ಶರಣ ಒಕ್ಕಲಿಗ ಮುದ್ದಣ್ಣನವರು ತ್ರಿವಿಧಕ್ಕೆ ಗರ್ಭಗೆಚ್ಚು ಅಂತ ಇಲ್ಲಿ ನಿರೂಪವನ್ನು ಮಾಡ್ತಾರೆ. ಅಂದರೆ ನಮ್ಮಲ್ಲಿ ಬರ್ತಕ್ಕಂಥ ಎಲ್ಲ ಮೋಹಮಾಯಗಳನ್ನು, ಮೈಲಿಗೆಗಳನ್ನು ಕಿತ್ತು ಹಾಕುವುದ ಕಿತ್ತು ಹಾಕುವುದರಿಂದ ನಾವು ಸದಾ ಮಾಡ್ತಿರಬೇಕು ಅನ್ನುವಂಥ ಒಂದು ವಿಷಯವನ್ನು ಇಲ್ಲಿ ಒಕ್ಕಲಿಗ ಮುದ್ದಣ್ಣನವರು ನಮಗೆ ನೀಡ್ತಾರೆ. ಉಭಯದ ದಿಂಡು ಅಂತ ಇಲ್ಲಿ ಪ್ರಸ್ತಾಪವನ್ನು ಮಾಡ್ತಾರೆ. ಉಭಯ ಅಂದರೆ ಎರಡು, ಅಂತರಂಗ ಮತ್ತು ಬಹಿರಂಗದ ಶುದ್ಧತೆಯನ್ನು ಒಕ್ಕಲಿಗ ಮುದ್ದಣ್ಣನವರು ಇಲ್ಲಿ ನೀಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಮುಂದುವರೆದು ಹೇಳ್ತಾರೆ, ಮರ ತಟ್ಟಾಗಿರಬೇಕು ಅಂತ ಹೇಳಿ ಇರಿಸಿ ಬಂದೆ ಅನ್ನುವಂಥ ಈ ಒಂದು ಸಾಲೆ ಅತ್ಯಂತ ಮಾರ್ಮಿಕವಾದಂಥ ಒಂದು ಉಪಮೆ. ಎಷ್ಟೇ ಕಷ್ಟವಾದರೂ ಶರಣನಾಗುವ ದಾರಿ ಸುಲಭ ಅಲ್ಲ, ಅದನ್ನು ಉಳಿಸಿಕೊಳ್ಳೋದಕ್ಕೆ ಪರಿಶ್ರಮ ಮತ್ತು ದೃಢ ಸಂಕಲ್ಪ ಬೇಕು ಅಂತ ಒಕ್ಕಲಿಗ ಮುದ್ದಣ್ಣನವರು ಇಲ್ಲಿ ಹೇಳಿರ್ತಾರೆ. ಮರ ತಟ್ಟಾಗಿರಬೇಕು, ಇರಿಸಿ ಬಂದೆ ಅನ್ನುವಂಥ ಹೇಳುವಲ್ಲಿ ಮನಸ್ಸಿನ ಹೊಯ್ದಾಟವನ್ನು ನಾವು ನಿಯಂತ್ರಣ ಮಾಡಿಕೊಳ್ಬೇಕು ಅನ್ನೋದನ್ನು ಇಲ್ಲಿ ಒಕ್ಕಲಿಗ ಮುದ್ದಣ್ಣನವರು ನಿರೂಪವನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ಶರಣ ಒಕ್ಕಲಿಗ ಮುದ್ದಣ್ಣನವರು ಈ ವಚನದಲ್ಲಿ ಕುಂಭದ ಮಳೆಯ ಉಪಮೆಯನ್ನು ಇಟ್ಕೊಂಡು ಜ್ಞಾನ, ಕ್ರಿಯೆ, ಅರಿವು, ಆಚಾರಗಳಂಥ ಉತ್ಕೃಷ್ಟ ಸಂಗತಿಗಳನ್ನು ನಮಗೆ ಷಟ್ಸ್ಥಲದ ನಿರೂಪಣೆಯೊಂದಿಗೆ ನಮಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಈ ವಚನ ವಿಶ್ಲೇಷಣೆಗೆ ವಿರಾಮವನ್ನು ನೀಡ್ತಾನೆ. ಶರಣ ಶರಣಾರ್ಥಿಗಳು.